ಮೊದಲೇ ಕಂಬಳಿ ಹಾಕೊಂಡು ಹಲಿಗೆ ಬಡ್ಕೋತ ಹಾಡ ಹಾಡ್ತಿದ್ದ, ಜನರಿಗೆ ಎಚ್ಚರಿಸೋದು ಅವ್ರ ಬಳಿ ಆ ರೀತಿ
ಹ್ಮ್
ಪ್ರತಿಯೊಬ್ಬರು ಮನೆ ಮನೆಗೂ ಅವ್ರದ್ದು ಒಂದು ಫೋಟೋ ಇಟ್ಟು ಅವ್ರು ಪೂಜೆ ಮಾಡಿದ್ರು ನಮ್ದು ಯಾರ್ದು ತಪ್ಪಿಲ್ಲ.
ನಮ್ಮ ಪಾಲಕ ನಮ್ಮ ಏರಿಯಾಕ ಜಯಪ್ರಕಾಶ್ ನಾರಾಯಣಪ್ಲೆ.
ಓಕೆ
ಇಲ್ಲ.
ಏ ನಮ್ಗೆ ಏನು ಬೇಕಾಗಿಲ್ಲ, ನಾ ಅದು ತ್ರೀ ಸೆವೆಂಟಿ ಒನ್ ಮಾಡಿ ಸಾಕು, ಡೆಪ್ಟಿ ಸಿ ಎಂ ಬೇಕಾಗಿಲ್ಲ ಏನು.
ಓಕೆ ಹ್ಮ್
ನೇಗಿಲ ಯೋಗಿಯ ಬೆಳೆಯಲ್ಲ ಅವಳ ಮುಡಿಗೆ ಕುಸುಮಗಳು.
ಸರ್ ತಾವು ತಮ್ಮ ಹೆಸರೇನು ಸರ್?
ಭೀಮಶೆಟ್ಟಿ ಮುರುಡ ಅಂತ ಹೇಳಿ.
ತಾವು ಸರ್?
ಕೆ ಎಂ ಬಾರಿ.
ಕೆ ಎಂ ಬಾಳಿ ಅವರು ತ್ರೀ ಸೆವೆಂಟಿ ಒನ್ ಕಲಂ ಬಗ್ಗೆ ನಿಮಗೆ ತಿಳಿಸತನ ಅದು ನಿಮ್ಗೆ ಗೊತ್ತಿರಲಿಲ್ಲ.
ನಮಗೆ ಗೊತ್ತಿಲ್ಲ ಸರ್.
ಹಾಂ, ಏನು ಅಂತಾನೆ ಗೊತ್ತಿಲ್ಲ.
ನಾವಿನ್ನ ನಾವಿನ್ನ ಏನು ಮಾಡ್ತಾರೋ ಅಂತಿದ್ದೇವೆ ನಾವು. ಅವರು ವಿದರ್ಭಕ್ಕೆ ಹೋಗಿ ಮಹಾರಾಷ್ಟ್ರದಲ್ಲಿ ಸ್ಟಡಿ ಮಾಡಿ ಬರ್ತಿರು, ಆಂಧ್ರ ತೆಲಂಗಾಣಕ್ಕೆ ಹೋಗಿ ಅಲ್ಲಿ ಸ್ಟಡಿ ಮಾಡಿ ಬರ್ತಿರು.
ಹ್ಮ್ ಹ್ಮ್
ಅವ್ರು ಏನು ಮಾಡತ್ತಾರ ಅಂತೇಳಿ ನಮ್ಗೆ ಅರ್ಥ ಆಗ್ತಿಲ್ಲ. ಅವ್ರು ಏನು ಹೋರಾಟ ಮಾಡ್ತಾರ ನಾವು ಅವ್ರಿಗೆ ಬೆನ್ಗಾವಲ್ಲೇ ನಿಂದಿರ್ಬೇಕು. ನಾವು ನಾವು ಒಂದು ಹತ್ತೊಂದು ಹುಡುಗರು ಎಲ್ಲಿ ಇದ್ದೇವೆ ಅವಾಗೆಲ್ಲ, ಇಲ್ಲ ನಾವೆಲ್ಲ ಸಣ್ಣ ಏಜ್ಗಳು.
ಹ್ಮ್ ಹ್ಮ್
ಅವ್ರು ಹೋರಾಟ ಮಾಡಿದ್ರೆ ಅವ್ರು ಎದಕ್ಕೆ ಅದಕ್ಕೆ ತಯಾರು ಮಾಡ್ತೇವೆ.
ಹ್ಮ್ ಬರಲ್ ಹ್ಮ್
ಹಿಂದಿರ್ ಸೇರಿ ಬರ್ಬರ್ತಾ ಬರ್ಬರ್ತಾ ಒಂದು ಸಮಯದಾಗ ಈಗ ನಮ್ಮ ಏರಿಯಾ ಬ್ಯಾಕ್ವರ್ಡ್ ಹಿಂದುಳಿದ ಜನಾಂಗದ ನಮ್ಗೆ ಯಾವುದೋ ಫೆಸಿಲಿಟಿ ಸಿಗಲ್ಲ ಹೊಂಟದ ಅಂತೇಳಿ ಅವಾಗ ತಿಳಿಸಿದ್ರು.
ಹ್ಮ್
ತಿಳಿಸ್ಬೇಕು ನಾವು ತಿಳಿಸ್ಲಿಲ್ಲ ಅಂದ್ರೂ ಅವ್ರ ಹಿಂದೆ ನಾವು ಇದ್ದೇ ಇದ್ದೇವೆ, ಯಾವ್ದು ಹೋರಾಟಕ್ಕೂ ರೆಡಿ ಇದ್ದೇವೆ ನಾವು.
ಹ್ಮ್
ಎಂಥ ಸಂದರ್ಭ ಬಂದ್ರೂ ಕೂಡ ನಾವು ಅವ್ರ ಬೆನ್ನು ಬಿಟ್ಟಿಲ್ಲ. ಸುಮಾರು ನನ್ನ
ಯಾವ್ಯಾವ ಹೋರಾಟಗಳದಾಗ ತಾವು ಪಾಲ್ಗೊಂಡಿದ್ರಿ?
ಈಗ ಒಂದು ಎಲ್ ಕೆ ಅದ್ವಾನಿಯವ್ರು ಬರ್ತಾಯಿದ್ರು ಇಲ್ಲಿ.
ಹ್ಮ್
ಅವಾಗ ಬಸವ ಕಲ್ಯಾಣದವ್ರು ರಸ್ತಾ ರೋಕೋ ಮಾಡಿದೇವಿ.
ಅವ್ರಿಗೆ ಅಡ್ಡ ಈ ತ್ರೀ ಸೆವೆಂಟಿ ಒನ್ ಸಲುವಾಗಿ
ಹಾಂ, ಅವ್ರಿಗೆ ಅಡ್ಡ ನಿಂತು ಹಾಂ ತ್ರೀ
ಅಡ್ಡ ಹಾಕಿದ್ರು ಅವ್ರು.
ಅವ್ರ ಗಮನಕ್ಕೆ ತರ್ಲಿಕ್ಕೆ.
ಹಾಂ ತ್ರೀ ಸೆವೆಂಟಿ ಒನ್ ಸಲುವಾಗಿ
ಹಾಂ, ಏನಿದ್ರು ಸರ್ ಎಲ್ ಕೆ ಅಡ್ವಾಣಿ ಅವಾಗ?
ಪಕ್ಷದ ಮುಖಂಡರು ಇದ್ದರು ಅವಾಗ.
ಮುಖಂಡರಿದ್ರು ಅಷ್ಟೇ, ಯಾವ ಪೋಸ್ಟ್ ಇರಲಿಲ್ಲ.
ಹಾಂ, ಇಲ್ಲ ಹೋಮ್
ಇಲ್ಲ ಇಲ್ಲ, ಹೋಮ್ ಮಿನಿಸ್ಟರ್
ಹೋಮ್ ಮಿನಿಸ್ಟರ್ ಇದ್ರು.
ಮಿನಿಸ್ಟರ್ ಇದ್ದರು, ಹೋಮ್ ಮಿನಿಸ್ಟರ್ ಅವರು.
ಹೋಮ್ ಮಿನಿಸ್ಟರ್ಗ ಬ್ಲ್ಯಾಕ್
ಹೋಮ್ ಮಿನಿಸ್ಟರ್ ಇದ್ದಾಗ ನೀವು ವಾಪಸ್ ಮಾಡಿರಿ.
ಹಾಂ ಸರ್,
ಬ್ಲ್ಯಾಕ್ ಫ್ಲಾಗ್ ಇದು ಮಾಡಿದ್ವು.
ಹಾಂ ಹಾಂ ಹ್ಮ್ ಓಕೆ, ಎಲ್ಲಿ ಆಗಿತ್ತು ಎಲ್ಲಿ ಆಗಿತ್ತು ಸರ್ ಇದು?
ಅವಾಗ ಅರೆಸ್ಟ್ ಆದ್ರು ಅವ್ರು ಬಿ ಅರೆಸ್ಟ್, ಎಲ್ಲರೂ ಒಂದ್ ನೂರ್ ಮಂದಿ ಅರೆಸ್ಟ್ ಆಗ್ಯಾರ ಅವಾಗ. ಹುಮ್ನಾಬಾದ್ ಹುಮ್ನಾಬಾದ್ ಇದು ಅದಲ್ಲ, ಅಲ್ಲಿ ಇವರಿಗೆ ಬನ್ನಾಕಿದಾಗ ಅರೆಸ್ಟ್ ಮಾಡಿದ್ರು.
ಹ್ಮ್ ಹ್ಮ್
ನಾವು ಕೆಲವರು ಅಲ್ಲಿ ಹುಮ್ನಾಬಾದ್ ಹೀಗೆ ಅಲ್ಲಿ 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 ಸ್ವಲ್ಪ ಪಾರ್ಟ್ ಪಾರ್ಟ್, ಯಾಕಂದ್ರೆ ಒಂದೇ ಸಲ ಅರೆಸ್ಟ್ ಮಾಡಬೇಡ ಅಂತ.
ಪಾರ್ಟ್ ಬೈ ಪಾರ್ಟ್. ಹ್ಮ್ ಹ್ಮ್
ಅದು ರಾತ್ರಿಗೆ ಅವ್ರಿಗೆ ಗೊತ್ತಾಯ್ತು ಗೌರ್ಮೆಂಟ್ಗೆ, ಇಲ್ಲಿ ಕಂಪ್ಲೀಟ್ ಪೊಲೀಸ್ ಇಟ್ಟು ಇಲ್ಲಿ ಹೊರಗೆ ಹೋಗ್ಬೇಡ ಅಂತ ವೈದ್ಯನಾಥ್ ಪಾಟೀಲ್ಗೆ.
ಹ್ಮ್ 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 ಹ್ಮ್
ನಮ್ಗೆ ಒಂದಿಲ್ಲ ಹಿಡಿದು ಬಿಟ್ರು, ಎಕಡೆ ಎಕಡೆ ಎಕಡೆಯಿಂದ ಹೋಗ್ರಿ ಅಲ್ಲಿ ಅಲ್ಲಿ ಇರ್ರಿ.
ಹ್ಮ್ ಹ್ಮ್
ಅವ್ರು ರಾತ್ರಿ ಎರಡು ಗಂಟೆಗೆ ಸಾಹೇಬ್ರು ಬೇರೆ ಗಾಡಿ ಬೈಕ್ ಮೇಲೆ ಹೋಗಿ ಮನ್ನಾಕಿ ಬಿಟ್ರು.
ಈ ಮನ್ಯಾಗ ಅವ್ರಿಗೆ ಇಷ್ಟು ಬಂಧನ ಮಾಡಿದ್ರು ಹೋಗಿದ್ರು, ಅಂದ್ರೆ ಗೃಹ ಬಂಧನ ಮಾಡಿದ್ರು ವೈಜ್ನಾಥ್ ಪಾಟೀಲ್.
ಹಾ, ಗೃಹ ಬಂಧನ ಇತ್ತು ಇಲ್ಲಿ,
ಹಾ ಹಾ
ಬಿಡ್ಬಾರ್ದು ಯಾರಿಗೂ ಹೊರಗ ಅಂತ
ಎಲ್ಲ ಪೊಲೀಸ್ ಎಲ್ಲ ಇತ್ತು.
ಹ್ಮ್
ರಾತ್ರಿ ಬೇರೆ ಗೊತ್ತಾಗಲ್ಲಪ್ಪ ಹೊರಗೆ ಬಂದು ಬೈಕ್ಲಿಂದ ತಗೊಂಡ್ ಹೋಗ್ಬಿಟ್ರು.
ಹ್ಮ್
ಬೈಕ್ಲಿಂದ ಹೋಗಿ ಮುಂಜಾನೆ ಇದು
ಅಲ್ಲಿ ಎದುರಿದ್ರು ಅಡ್ವಾಣಿ ಎದುರು.
ಹಾ ಅಡ್ವಾಣಿ ಪೂರಾ ಹೊರಗೆ ಹೋಗಿದ್ರು. ನಾವು ಇದ್ದಿಲ್ಲ, ಹೊರಗೆ ಹೋಗಿ ಇದು ಮಾಡತ್ತಿರ ಪೊಲೀಸ್ ಬಂದು ಸೀದಾ ಕರ್ಕೊಂಡು ಹೋಗಿ ಅಲ್ಲಿ ಅರೆಸ್ಟ್ ಮಾಡಿ ಬೊಗ್ದಲ್ ಪೊಲೀಸ್ ಸ್ಟೇಷನ್ ಅದಲ್ಲ, ಬೊಗ್ದಲ್ ಪೊಲೀಸ್ ಸ್ಟೇಷನ್ದಾಗ ಅವ್ರು ಹೋಗತ್ತಾರ, ಅವ್ರು ಪೂರಾ ಟೂರ್ ಖತಮ್ ಅನ್ನತ್ತ ಅಲ್ಲಿ ಸಂಜೆ
ಹಾ ಅರೆಸ್ಟ್ ಮಾಡಿದ್ರು. ಹ್ಮ್ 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 ಅಷ್ಟು ದೊಡ್ಡ ಹೋರಾಟ ಸರ್.
ಅಲ್ಲಿಂದ ಒಂದು ಸಲ ದಿಲ್ಲಿಗೆ ಹೋಗಿ ಜಂತರ್ ಮಂತರ್ದಾಗ ಧರಣಿ ಕುಂತೇವಿ
ಭಾಳ ದೊಡ್ಡ.
ಹ್ಮ್ ಹ್ಮ್
ಒಂದ್ಸಲ. ಈಗೆಲ್ಲ ಅವ್ರು ಎಲ್ಲೆಲ್ಲಿ ಹೋರಾಟ ಮಾಡ್ಬೇಕು ಭಾಳಷ್ಟು ಶ್ರಮ ಪಟ್ಟರು. ಆದ್ರೆ ಇವತ್ತಿನ ದಿವಸದಲ್ಲಿ ಏನಾಗತ್ತಂದ್ರೆ ಹಿಂದೆ ಮಾಡಿದಂಥ ಹೋರಾಟಗಾರರು ನೆನಪೇ ಬಿಡ್ಲತ್ತಾರ ಅವ್ರು.
ಹ್ಮ್ ಹ್ಮ್
ಆ ಹೋರಾಟದ ಫಲದಿಂದ ನಮ್ಮ ಕಲ್ಯಾಣ ಕರ್ನಾಟಕ ಏನು ಸಿಕ್ಕದ ಅಂತೇಳಿ ಈಗೇನೊಂದು ಹತ್ತು ವರ್ಷ ಹಿಡಿದು ರಿಸರ್ವೇಷನ್ ಕೊಟ್ಟ ಸ್ವಲ್ಪ ಕೊಟ್ಕೋತ ಬಂದರು. ಬಟ್ ಫುಲ್ಲಾಗಿ ಇದಕ್ಕೆ ಅಮೌಂಟ್ ಮಾಡ್ತಾ ಬರಲ್ಲ ಉಂಟು. ಯಾವ ರೀತಿಯೂ ನಮ್ಗೆ ಇನ್ನೊಂದು ಫೆಸಿಲಿಟಿ ಸಿಗಲ್ಲ ನಮ್ಗೆ.
ಈ ಮಂದಿಯ ಜನರ ಮಧ್ಯೆ ಅಂದ್ರೆ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಜನರು ಮನಸ್ಸಿನಾಗ ತ್ರೀ ಸೆವೆಂಟಿ ಒನ್ ಅಂತಕ್ಕಂಥ ಬೀಜ ಬಿತ್ತಿದವ್ರು ಯಾರು?
Vaijnath Patil.
Vaijnath.
ಆದ್ರೂ ಅದೇನದ ಕ್ರೆಡಿಟ್ ಏನದ ಈ ಬೇರೆ ಸರ್ಕಾರದ ತಗೊಳ್ತಾ ಇದ್ದಾರೆ. ಹೋರಾಟ ಮಾಡಿದ್ರು ನಾವು.
ಅವಾಗ
ಅಟ್ಲೀಸ್ಟ್ ನಿಮ್ಗೆ ಕರೆದು ಸನ್ಮಾನ ಮಾಡ್ತಕ್ಕಂಥದ್ದು.
ಯಾವ್ದು ಒಂದೇನು ಕನ್ಫರ್ಮ್ ಇಲ್ಲ, ಅವ್ರು ಏನು ತಿಳಿಸ್ಲಕ್ಕ ತಿಳಿಸಲ್ಲ ಏನೋ, ಅವ್ರು ನಾವು ಮಾಡಿದೇವೆ ಎಂಬುದು ಒಂದೇ ತಲೆಗೆ ಅವರಿಗೆ. ಅದ್ರ ಹೋರಾಟ ಮಾಡಿ ಎಷ್ಟು ತ್ರಾಸ ತೊಗೊಂಡಿದ್ದೇವೆ ಎಂಬುದು ನಮಗೆ ಅನ್ಬೋದು.
ಹ್ಮ್.
ಅವ್ರಿಗೆ ಅದು ಇಲ್ಲ, ಅವ್ರು ಅವ್ರ ಗೌರ್ಮೆಂಟ್ದಾಗ ಅದು ಅಮೆಂಡ್ಮೆಂಟ್ ಬಂತು ಮಾಡಿದ್ರು ಆ ಮತ್ತು ಆಗಲ್ಲ, ಅದ್ರ ಅದು ಫುಲ್ ಇಂಪ್ಲಿಮೆಂಟ್ ಇಲ್ಲ ನಾನು ಇನ್ನೂ ಹಾಗೆ ಇಲ್ಲ, ಎಲ್ಲಿ ಬರ್ತದೆ ರಿಸರ್ವೇಷನ್ ಕೋಟ ಕರೆಕ್ಟಾಗಿ ಕೊಡ್ತಾನೆ ಇಲ್ಲ ನಮಗೆ.
ಹ್ಮ್ ಇನ್ನೂ ಆಗಿಲ್ಲ ಸರ್. ಹ್ಮ್
ಹಿಂಗದದು.
ಯಾವ ರೀತಿ ಕಷ್ಟಗಳು ಅನುಭವಿಸಿದ್ರಿ ನೀವು ಹೋರಾಟದಾಗ?
ಈಗ ಕಷ್ಟನೇ ಎಲ್ಲನೇ ಹಿಂಗೆ ನೋಡಿ, ಎಲ್ಲಿಗೆ ಹೋಗ್ಬೇಕು, ರಾತ್ರಿ ಹೋಗ್ಬೇಕು, ಅವ್ರ ಹತ್ರ ಬರ್ಬೇಕು, ಅಲ್ಲಿ ಹೋಗಿ ಉಪವಾಸ ಕುಂತೀವಿ, ಇಲ್ಲಿ ಹೋಗಿ ಉಪವಾಸ ಕುಂತೀವಿ, ಗುಲ್ಬರ್ಗ ಸ್ಟ್ರೈಕ್ ಮಾಡಿದ್ವಿ, ಅಲ್ಲಿಂದ ಇಲ್ಲಿ ಚಿಂಚೋಳಿದಾಗ ಆಂಧ್ರದಾಗ ಗದ್ದಾರ್ ಅಂತ ಅವನು ಹೋರಾಟಗಾರ ಇದ್ದ, ಅವನಿಗೆ ಖರ್ಚು ಫಂಕ್ಷನ್ ಮಾಡೋದು, ಹಿಂಗೆಲ್ಲ ಯಾರು ಯಾರ್ಯಾರು ಅದ್ರೆಲ್ಲ ಸ್ಟಡಿ ಮಾಡಿ ವಿದರ್ಭದಾಗ ಹೆಂಗೆ ಅವ್ರಿಗೆ ಫೆಸಿಲಿಟಿ ಸಿಕ್ತು, ಆಂಧ್ರಕ್ಕೆ ಹೆಂಗೆ ಫೆಸಿಲಿಟಿ ಸಿಕ್ತಂತ ಎಲ್ಲ ಸ್ಟಡಿ ಮಾಡಿ ಬರೋದು, ಇಲ್ಲೆಲ್ಲ ನಾವು ಮಾಡ್ಬೇಕಂತ ತಿಳ್ಕೊಂಡು ಗುಲ್ಬರ್ಗ ಜಿಲ್ಲಾಕ್ಕೆಲ್ಲ ತಯಾರು ಮಾಡ್ಬೇಕಂತೇಳಿ ಓಸ್ ಒಂದು ಕಮಿಟಿ ಮಾಡಿದ್ರು ಎಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಳ್ಳಾರಿ, ಕೊಪ್ಪಳ, ರಾಯಚೂರು, ಯಾದಗಿರಿ, ಬೀದರ್ ಎಲ್ಲ ಒಂದು ಅಲ್ಲಿನೂ ಒಂದು ಸಮಿತಿ ಇದೆ ನಮ್ಮ ತ್ರೀ ಸೆವೆಂಟಿ ಒನ್ ಅಂತ ಎಲ್ಲ ಸಮಿತಿಗಳಿದೆ. ಅವ್ರನ್ನೂ ಕೂಡ ಒಂದು ಸಹಕಾರ ಕೊಟ್ಟಿದ್ದಾರೆ.
ಹ್ಮ್.
ಆ ಕಾಲದಾಗ ನಮ್ಮ ಮುದ್ನಾಳ ಸಾಹೇಬರು ಇದ್ರು, ಮತ್ತು ನಮ್ಮ ಮ್, ಇದು ಅಫ್ಜಲ್ಪುರ್ ಹನುಮಂತರಾವ್ ದೇಸಾಯಿ ಇದ್ರು, ಅವರೆಲ್ಲ ಹಳಿ ಮಂದಿ.
ಹ್ಮ್. ಹ್ಮ್.
ಇಲ್ಲಿ ನಮ್ಮಲ್ಲೂ ಇದ್ರು ಎಲ್ಲ ನಮ್ಮ ಪ್ರಬ್ಲಮ್ ಹುಲಿ ಅಂತಿದ್ರು, ನಮ್ಗೆ ನಮ್ ಗೈಡೆನ್ಸ್ ಕೊಡ್ತಕ್ಕಂಥವ್ರು ಮಾರುದ್ರಪ್ಪ ಸುರುಳಿಗೆ ಅಂತಿದ್ರು, ಅಲ್ಲಿ ಕುಪೇಂದ್ರ ಫತ್ತೇಪುರ್ ಇದ್ರು. ಅವರೆಲ್ಲರೂ ನಮ್ ನಾವಿನ್ನ ಸಣ್ಣವರಿದ್ರು ಕೂಡ ಅವರು ಅವರು ವೈದ್ಯನಾಥ್ ಪಾಟೀಲ್ ವಯಸ್ಸಿನವರು ಎಲ್ಲರೂ.
ಹ್ಮ್.
ಅವ್ರು ಸರಿ ಅವರೆಲ್ಲ ಹಿಂದ್ ಗೈಡೆನ್ಸ್ ಕೊಟ್ಕೋತ ಮಾಡ್ಕೋತ ಅವ್ರು ಇರ್ತಿರು, ಆದ್ರೆ ಅವ್ರನ್ನೂ ಬರ್ತಿರು ಹೋರಾಟಕ್ಕೆ.
ಹ್ಮ್
ಹಿಂಗಾಗಿ ಎಲ್ಲರಲ್ಲಿಂದ ಇದು ಚಿಂಚೋಳಿದೊಂದು ಹೆಸರೇ ಸೇಮ್ ಹೋರಾಟಗಾರ ಮಾಡ್ರು.
ಹ್ಮ್
ಅವಾಗ ಹೇಳೋದು ವೈದ್ಯನಾಥ್ ಪಾಟೀಲ್ ಹೋರಾಟಗಾರರೇ ಅಂತ ಹೆಸರು ಬಿದ್ದು ಬಿಡ್ತಂತ ತಿಳ್ಕೊ.
ಹ್ಮ್
ಅವ್ರು ಯಾವ್ದು ಒಂದು ಊಟ ಲೆಕ್ಕ ಹಾಕಿಲ್ಲ, ತಿಂಡಿ ಲೆಕ್ಕ ಹಾಕಿಲ್ಲ, ಮತ್ತೆ ಎಲ್ಲಿ ಯಾವ ಭಾವನೆಲಿಂದ ಆ ಪಾರ್ಟಿ ಈ ಪಾರ್ಟಿ ಅಂತೂ ಲೆಕ್ಕ ಹಾಕಿಲ್ಲ.
ಹ್ಮ್.
ಯಾರು ಬಂದ್ರು ಕೂಡ ನಮ್ಮವರೇ ಅವ್ರ ಬಳಿ ಅಂತ ಭಾವನೆ ಇರ್ತದೆ ವೈದ್ಯನಾಥ್ ಪಾಟೀಲ್ ಬಲ್ಲಿ.
ಹ್ಮ್.
ಇನ್ನು ಅವ್ರು ಆ ರೀತಿ ಆದ್ರೆ ಅವ್ರ ಫ್ಯಾಮಿಲಿ ಬಗ್ಗೆ ಹೇಳಬೇಕಾದ್ರೂ ಅವ್ರು ಯಾರೇ ಬಂದ್ರು ಕೂಡ ಫ್ಯಾಮಿಲಿ ಉಂಡ್ರೆ ಇಲ್ಲ ತಿಂದ್ರೆ ಇಲ್ಲ ಮನೆಗೆ ಉಣ್ಬೇಕು.
ಹ್ಮ್.
ನಾವು ಕೂಡ ನಮ್ಗೆ ಅವ್ರ ಮನ್ಯಾಗ ವೈದ್ಯನಾಥ್ ಪಾಟೀಲ್ ಮನ್ಯಾಗ ಜ್ಞಾನೇಶ್ವರ ಅಕ್ಕೋರಿ ಕೂಡ ಅಕ್ಕೋರೆ ಅಂತೇವಿ, ನಾವು ಬಂದು ತಮ್ಮೆ ಅಂತೀವಿ ಅವ್ರು ಭೀ.
ಹ್ಮ್.
ಅಷ್ಟು ಫ್ಯಾಮಿಲಿಯಿಂದ ಎಲ್ಲರಿಗೆ ಬಂದು ಇವತ್ತು ಅವ್ರು ಇಲ್ಲಿದ್ದೇವೆ ಅಂದ್ರೆ ಅವ್ರು ಬಿಟ್ಟು ಊಟ ಮಾಡಿಲ್ಲ ಅವ್ರು.
ಹ್ಮ್.
ಮತ್ತೆ ಈ ಮುಂದೆ ಮಕ್ಕಳನ್ನು ಕೂಡ ಅವ್ರು ಮೂವಾರ ಅಂದ್ರು ಅವ್ರ ಒಂದು ಸ್ವಭಾವದಾಗೆ ಅವ್ರು ಅವ್ರನ್ನೂ ಅದೇ ರೀತಿಯಲ್ಲೇ ಬರ್ತಾ ಇರ್ತಾರೆ, ಅವ್ರನ್ನೂ ಹೋರಾಟ ಮಾಡ್ತಾರ.
ಹ್ಮ್.
ಯಾರೇ ಬಂದ್ರು ಕೂಡ ಇವತ್ತು ಚಹಾ ಅಲ್ಲಿ ನಾಷ್ಟ ಅಲ್ಲಿ ಮನ್ಯಾಗ ಆ ಫೆಸಿಲಿಟಿ ಇನ್ನೂ ಅವ್ರು ವೈದ್ಯನಾಥ್ ಪಾಟೀಲ್ ಹೆಸರು ಉಳಿಸ್ಕೊಂಡು ನಡ್ದ.
ಹ್ಮ್. ಹ್ಮ್.
ಯಾವುದೇ ಒಂದು ಅನಾಹುತ ಬಂತು, ಈಗ ಕೊರೋನಾ ಬಂತು, ಕೊರೋನಾದಾಗ ಅಲ್ಲಿ ಬಡವರಿಗೆ ಅಲ್ಲಿ ಒಂದು ಕಿಟ್ಸ್ ಕೊಡೋದು ಮಾಡೋದು ಕೂಡ ಅವ್ರ ಹೆಸರ ಮೇಲೆ ಮೆಮೊರಿಯಲ್ ಇವ್ರು ಮಾಡ್ತಾ ಇದ್ದಾರೆ. ಇನ್ನೂ ಮಕ್ಕಳು ಅದೇ ರೀತಿ ನಡ್ಕೊಂಡು ಅದಾರ.
ಹ್ಮ್.
ಅದಕ್ಕೆ ಅವರೆಲ್ಲರೂ ಸಹಕಾರ ಈಗ ನಾವೆಲ್ಲೇ ಇದ್ರು ಕೂಡ ಅವ್ರನ್ನು ಕರೀತಾರೆ ಮಾಡ್ತಾರೆ. ಹಿಂಗಾಗಿ ಆ ಗೌಡ್ರು ಏನದಂತ ನಮ್ಮ ನಂತರ ಎಲ್ಲರಿಗೂ ಬೆಳಕು ಮಾಡಿ ಚಿಂಚೋಳಿದಾಗ. ಮತ್ತೆ ಇಲ್ಲಿ ಚಿಂಚೋಳಿದಾಗ ಹೇಳ್ತೀನಿ, ಇವತ್ತು ನಾವು ಬಿ ಜೆ ಪಿ ಇದ್ದೇವೆ, ಬೇರೆಯವರು ಕಾಂಗ್ರೆಸ್ ಅರ, ಮತ್ತೊಬ್ಬರು ಜೆ ಡಿ ಎಸ್ ರೀ, ಎಲ್ಲ ಸಸಿಗಳು ಇಲ್ಲಿ ಬೆಳೆದ ಸಸಿಗಳು ಇವತ್ತು ವೈದ್ಯನಾಥ್ ಪಾಟೀಲ್ ಬೆಳೆಸ್ತಾರೆ ನಮ್ಗೆಲ್ಲ ಲೀಡರ್.
ಹ್ಮ್ ಹ್ಮ್
ಇವತ್ತು ಥೋಡೆ ಮಂದಿ ಕಾಂಗ್ರೆಸ್ ಹೋಗಿರ್ಬೇಕು, ಥೋಡೆ ಮಂದಿ ಜೆ ಡಿ ಎಸ್.
ಯಾರ್ಯಾರು ಬೆಳೆದ್ರು ಸರ್ ಅವ್ರ ಕೈಯಾಗ?
ಇಲ್ಲಿ ಇಲ್ಲಿ ನಮ್ಮ ಚಿಂಚೋಳಿದಾಗ ನನಗೆ ಆಲ್ಮೋಸ್ಟ್ ಲೀಡರ್ ಯಾರು ಇಲ್ಲಿ ಬೆಳೆದವ್ರೆ ಯಾರು.
ಪ್ರಮುಖವಾಗಿ? ಹ್ಮ್.
ನಮ್ಮ ಜೆ ಡಿ ಎಸ್ ಕಾರ್ಖಾನೆ ಇದು, ಲೀಡರ್ಸ್ ಕಾರ್ಖಾನೆ ನಮ್ಗೆ ವೈದ್ಯನಾಥ್ ಪಾಟೀಲ್ ರೀ.
ಹ್ಮ್ ಹ್ಮ್
ಅದು ಹಿಂಗಾಗಿ ಎಲ್ಲರೂ ಇಲ್ಲಿ ತಯಾರಾಗಿ ನಾ ಅವ್ರವ್ರ ಇಷ್ಟ ಮ್ಯಾಗೆ ಮುಂದೆ ಪಾರ್ಟಿಗಳು ಬದಲಾಯಿಸ್ತೀವಿ.
ಅಲ್ಲಿ ಗುಲ್ಬರ್ಗಾಗ ಎಸ್ ಕೆ ಕಾಂತ ಅವರು ಅವ್ರ ಜೊತೆ
ಅವರು ಹೋರಾಟ ಅವ್ರು ಸರಿ ಹೋರಾಟಗಾರರು ಇದ್ದರು.
ಪಾಟೀಲ್ ಅವಾಗ ಅವ್ರ ಜೊತೆ ಇದ್ರು.
ಹ್ಮ್
ಮತ್ತ ವಿಶ್ವನಾಥ್ ಪಾಟೀಲ್ ಹೆಬ್ಬಾಳು, ಅವರು ಅವ್ರ
ಹ್ಮ್
ಮುದ್ನಾಳ್ ಇದ್ರಲ್ಲ, ಮುದ್ನಾಳ್ ಇದ್ರು, ವಿಶ್ವನಾಥ್ ಪಾಟೀಲ್ ಮುದ್ನಾಳ್.
ಜೊತೆನೆ ಅವ್ರು ಸೀನಿಯರ್ ಮುದ್ನಾಳ್ ಅವರು, ವಿಶ್ವನಾಥ್ ವಿಶ್ವನಾಥ್ ರೆಡ್ಡಿ
ಮುದ್ನಾಳ್ ಅವ್ರಕಿನ ಮೊದಲು,
ಹ್ಞೂ
ಮುದ್ನಾಳ್
ಹೆಬ್ಬಾಳ್ ಅವ್ರಕಿನ ಸೀನಿಯರ್.
ಹ್ಞೂ ಹೆಬ್ಬಾಳ ಅಂದ್ರೆ
ಇಲ್ಲ, ಹೆಬ್ಬಾಳ್ಕಿಂತ ಭಾಳ ಸೀನಿಯರ್ ಅವರು.
ಹಾಂ,
ಕಾಳಗಿ ಈ ಕಡೆ ಬಂದ್ರಲ್ಲ ಇವರು.
ಈಗ ಎಮ್ ಎಲ್ ಎ ಆಗಿದ್ರಲ್ಲ ಚಿತ್ತಾಪುರ, ಇಲ್ಲ ಇಲ್ಲಿ ವಿಶ್ವನಾಥ್ ಪಾಟೀಲ್
ಈ ಮುದ್ನಾಳ್ ಅವ್ರದ್ರಿ. ಹಾಂ ಹಾಂ
ಇವರು ವಿಶ್ವನಾಥ್ ಪಾಟೀಲ್ ಹೆಬ್ಬಾಳ ಅಂತ ಕಾಳಗಿ ಎಮ್ ಎಲ್ ಎ ಇದ್ರು ಒಂದ್ಸಲ
ಹೆಬ್ಬಾಳ್
ಹಾಂ, ಹೌದಾ? ಈಗ ಚಿತ್ತಾಪುರಕ್ಕೆ
ಅವರು.
ಒಂದ್ಸಲ ಎರಡು
ಇರ್ತಾರೆ ಅವರು.
ಹಾಂ, ಅದೇ
ಸಲ ಚಿತ್ತಾಪುರ.
ಹ್ಞೂ ಹ್ಞೂ
ಚಿತ್ತಾಪುರ ಅವರಿದ್ದರು.
ಈಗ
ಅಲ್ಲಿ ಅಲ್ಲೇ ಟೀಮ್ ಜಮಾಯಿಸಿರು, ಗುಲ್ಬರ್ಗದವ್ರನ್ನೂ ಜಮಾಯಿಸಿರು ಟೀಮ್ ಅವರು.
ಹ್ಞೂ
ಇಲ್ಲೆಲ್ಲ ಮತ್ತು ಬೀದರ್ಕ ಅಬ್ದುಲ್
ಬೀದರ್ದಾಗ ಭಾಳ ಅದ ಅವ್ರು.
ಹ್ಞೂ
ಹಮೀದ ಇವರೆಲ್ಲ ಬೀದರ್ದಾಗ ಇದ್ರು.
ಅರ್ಷದ್ ಖಾಜಿ ನಮ್ಮ ಇವ್ರದ್ದು ಪೇಪರ್ ಅದಲ್ಲ, ಹಿಂದಿ ಪೇಪರ್ ಅದು ಎಲ್ಲ ಮಿಲಾಪ್.
ಹ್ಞೂ ಸರ್, ಗದ್ದಾರ್ ಅವ್ರು ಬಂದಿದ್ರಲ್ಲ,
ಹಾಂ, ಬಂದಿರು ಸರ್.
ಗದರ್ ಗದರ್ ಸರ್ ಅವರೇ
ಗದ್ದಾರ್ ಅವ್ರಿಗೆ ಇಲ್ಲಿ ಕರ್ಸಿದ್ರಿ?
ಹಾಂ, ಕರ್ಸಿದ್ರು ಸರ್.
ಕರ್ಸಿದ್ರು,
ಹೊತ್ತಲೇ ಕಂಬಳಿ ಹಾಕೊಂಡು ಹಲಿಗೆ ಬಡ್ಕೋತ ಹಾಡು ಹಾಡ್ತಿದ್ದ, ಜನರಿಗೆ ಎಚ್ಚರಿಸೋದು ಅವ್ರ ಬಲ್ಲಿ ಆ ರೀತಿ ಇತ್ತದ ಗದ್ದರ ಬಲ್ಲಿ.
ಹ್ಞೂ ಹ್ಞೂ
ಅಂಥವ್ರಿಗೆ ಕರ್ಸ್ಯಾರ, ಮಹಾರಾಷ್ಟ್ರದಿಂದ ಕರೆಸ್ತಿರು. ಎಲ್ಲ ಜನರ ಬಲ್ಲಿ ಒಂದು ಅವೇರ್ನೆಸ್ ಬರ್ಬೇಕಂಬುದು ಯಾವ ರೀತಿ ತರ್ಬೇಕಂಬುದು.
ಗದ್ದಾರ್ ಬಂದಾಗ ಎಷ್ಟು ಜನ ಸೇರಿದ್ರಿ ಇಲ್ಲಿ?
ಭಾಳ ಮಂದಿ
ಹಾಂ ಹಾಂ ಯಾಕೆ ಗದ್ದಾರ್ ಅಂದ್ರೆ
ಏ ಭಾಳ ಸರಿ ಸರ್.
ಗದರ್ ಗದರ್ ಭಾಳ ಹೆಸರಿತ್ತು ಅವ್ರದ್ದು.
ತೆಲಂಗಾಣದಾಗ.
ತೆಲುಗುದಾಗ ಇದು ಮಾಡ್ತಿಲ್ಲ, ನಮ್ಮ ಬಾರ್ಡರ್ ಏರಿಯಾ ಕುಂಚಾರ ಗಿಂಚಾರ.
ಹೌದು. ಹ್ಞೂ ಹ್ಞೂ
ಇನ್ನೂ ಒಂದು ಅವ್ರ ಹೋರಾಟ ನಾನು ನೋಡಿದ್ವು, ವೈಜನಾಥ್ ಪಾಟೀಲ್ ಭಾಳ ಕಷ್ಟಪಟ್ಟರು ಅವರು.
ಹ್ಞೂ
ಎಮ್ ಎಲ್ ಎ ಇದ್ದ ಭೀ ನಾನು ನೋಡೀನಿ.
ಹ್ಞೂ
ಅವರು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅವ್ರ ಈಗ ಇವ್ರದ್ದು ಇದು ಅದಲ್ಲ ಕಮ್ಯುನಿಟಿ ಹಾಲ್
ಕಲ್ಯಾಣ ಮಂಟಪ,
ಹ್ಞೂ ಹ್ಞೂ
ಕಲ್ಯಾಣ ಮಂಟಪ, ಅವ್ರ ಬಾಜು ಜವಾನ್ ಕಾಲೇಜ್ ಅದ.
ಕಲ್ಯಾಣ ಮಂಟಪ.
ಹ್ಞೂ
ಆ ಕಾಲೇಜ್ದಾಗ ಪೂರಾ ಓನರು ಇವರಿಗೆ ಮಾಡ್ಕೊಂಡು ಇವ್ರ ಹೆಸರು ಮಾಡಿದ್ರು.
ಹ್ಞೂ
ಆ ಕಾಲೇಜ್ ಅಂತ ಅವ್ರಿಗೆ ಕರೆದು, ನೋಡಪ್ಪ ಎಷ್ಟರ ಕೂಡ ನೀ ಕಾಲೇಜ್ ತೆಗೆಯಲ್ಲ, ನೀ ಕಾಲೇಜ್ ಮಾಡ್ಕೊ.
ಹ್ಞೂ ಹೋ ಹೋ ಹೋ
ಕಾಲೇಜ್ ಮಾಡಿದ್ರು, ರೊಕ್ಕಕ್ಕೆ ಅರವತ್ತು ಸಾವಿರ ಇನ್ನೂ ಕೊಡೋದಿತ್ತು.
ಹ್ಞೂ ಹ್ಞೂ
ಮತ್ತೊಂದು ದಿವ್ಸ ಹಿಂಗೆ ಕುಂತಿರು, ಏ ಚೌಹಾನ್ ಪೈಸೆ ರೊಕ್ಕ ಅದ ತಂದು ಕೊಡು ಸರ್, ಅಲ್ಲಿ ನಿಂದಿರ್ತೀನಿ, ಅರವತ್ತು ಸಾವಿರ ಅದ.
ಹ್ಞೂ
ನಾವು ಗಾಡಿ ತೊಗೊಂಡು ಹೋಗಿ ಆ ಕಾಲೇಜ್ ಮುಂದೆ ಬಂದವ ವಿಠಲ್ ಚೌಹಾನ್ ಅಂತ ಸಿಕ್ಕ, ಆ ತಂದು ಅರವತ್ತು ಸಾವಿರ ಕೊಟ್ಟ.
ಹ್ಞೂ ಹ್ಞೂ
ತೊಗೊಂಡು ಮನೆಗೆ ಬರತನ ಒಂದು ರೂಪಾಯಿ ಇಲ್ಲ.
ಹೋ
ಅಂದರೆ ನಾಲ್ಕು ದಿವಸದಿಂದ ಮಳೆ ಬರ್ಲತ್ತಿದ್ರು ಚಿಂಚೋಳಿದಾಗ.
ಹ್ಞೂ ಹ್ಞೂ
ಮಳ್ಯಾಗ ಅಲ್ಲಿ ಅಲ್ಲಿ ಬಿಜ್ಲಿಗೆ ಬಿದ್ದು ಸತ್ತರು ಐದು ಮಂದಿ.
ಹ್ಞೂ ಹೋ
ಎಲ್ಲರಿಗೆ ಹತ್ತು ಹತ್ತು ಸಾವಿರ ಕೊಟ್ಟರು ನೋಡಿ ಹೋಗಿ. ಅದೇ ದುಡ್ಡು, ಅವ್ರ ಬಳಿ ದುಡ್ಡಿದ್ದಿಲ್ಲ.
ಹ್ಞೂ ಯಪ್ಪ.
ಅಂದರೆ ಇಂಥ ಮನುಷ್ಯ ಇದ್ರು.
ಹ್ಞೂ
ಆ ಬಗ್ಗೆ ಕಾಳಜಿ, ಬಂದಿದ್ದ ಕಾಳಜಿ ಅವ್ರಿಗೆ ನೋಡ್ ನೋಡಿದ ತಕ್ಷಣ ದುಡ್ಡು ತೆಗೆದು ಕೊಟ್ಬಿಟ್ರು. ಆ ಹತ್ತು ಹತ್ತು ಸಾವಿರ ಐವತ್ತು ಸಾವಿರ ಆಗಿ ಅಲ್ಲೇ ಖತಮ್ ಆಯ್ತು.
ಹ್ಞೂ ಅಲ್ಲೇ ಕಲಾಸ್.
ಮತ್ತು ಬೆಂಗಳೂರು ಹೋಗೋದು ಕ್ಯಾನ್ಸಲ್ ಮಾಡಿ ಮತ್ತೆ ವಾಪಸ್.
ಹೌದು,
ಇಂಥ ಅವ್ರ ಬರ್ಲಿ ಕಾಳಜಿ, ಆ ಮಂದಿ ಆ ವ್ಯಕ್ತಿತ್ವ.
ಆ ರೀತಿ ವ್ಯಕ್ತಿತ್ವ.
ಒಂದ್ಸಲ ಇಲ್ಲಿ ಕುಂತಿರು ನಾನು ಅಲ್ಲಿಕಾರ ಹಿಂಗೆ ಕುಂತ, ಅಲ್ಲಿ ಬಂಕ್ ಇದು ಮನೆ ಇದ್ದಿಲ್ಲ, ಬಂಕ್ದಾಗ ಇದು ಕುಂತಿರು.
ಹ್ಞೂ ಹ್ಞೂ
ಅವ ಲಟ್ ತೊಗೊಂಡು ಬಂದ, ಬಿರಾಡ ಮಾಡವ ಬಂದ, ಗೌಡ ನಿಮ್ದು ಬಿರಾಡ್ ಕೊಡ್ರಿ.
ಹ್ಞೂ ಹ್ಞೂ
ಅವ್ರು ಎಷ್ಟು ಅವಾಗ ನಾಲ್ಕೈದು ರೂಪಾಯಿ ಏನೋ ಇರ್ತಿದ್ರು ಅಷ್ಟೇ.
ಹ್ಞೂ
ಹ್ಞೂ ಆಟೆ.
ಏ ಏನ ಹೆಸರು ನಿಂದು ಅಂದ್ರೆ ಲಕ್ಷ್ಮಣ ಏನೋ ಇತ್ತ.
ಹ್ಞೂ
ವಿರಾಟ್ ಇಷ್ಟು ಜೋರ್ಲಿಂದ ವಸೂಲು ಮಾಡ್ತಾರೆ, ನಿಮ್ಮ ಪಗಾರ ಎಷ್ಟದ, ನಿಮ್ಗೆ ಏನೋ ಸೆಕ್ಯೂರಿಟಿ ಇರ್ತಾರೆ ನಿಮ್ಮ ಜಾಬು ಏನೋ.
ಹ್ಮ್.
ಅವ್ನು ಕೇಳ್ದು ಪೂರಾ ಡಿಟೇಲ್. ಇಲ್ರಿ ಗೌಡ್ರೆ, ನಮ್ದೇನದ ಸುಮ್ಮನೆ ಏನೋ ಕೊಡ್ತಾರ, ನಾವು ನಾಲ್ಕು ವಸ್ತು ವಸೂಲಿ ಮಾಡಿ ಕೊಡ್ತೀವಿ. ಇಷ್ಟಿಟ್ಟು ಅಂದ್ರೆ ಇಷ್ಟು ಈ ಸ್ಟೇಟ್ದಾಗ ಎಷ್ಟು ಮಂದಿ ಯಾರ ತೆಗ್ದೀವು, ಒಂದು ವಾರ ತೊಗೊಂಡು ಇಡೀ ಸ್ಟೇಟ್ದಾಗ ನಮ್ಮ ತಾಲೂಕದಾಗ ಎಷ್ಟವ ಅಂತ ವಾಲಿಕರ್ ಮಂದಿ.
ಹ್ಮ್.
ಆ ಒಂದು ಒಂದು ತಿಂಗಳ ಮೇಲೆ ಅವರು ಸ್ಟಾರ್ಟ್ ಮಾಡಿದ್ರು ಅದ್ರ ಹೋರಾಟ.
ಅವರು
ಹ್ಮ್.
ಹೋರಾಟ ಮಾಡಿ ಒಂದು ವರ್ಷದಾಗ ಅವ್ರಿಗೆ ಪ- ಪಗಾರ ಚಾಲು ಆಯ್ತು ಗೌರ್ಮೆಂಟ್ಲಿ.
ಓಕೆ.
ಪಗಾರ ಇಸ್ಕೊಟ್ರ ಇಡೀ ಸ್ಟೇಟ್ಗೆ.
ಹ್ಮ್.
ಈಗ ಅದೇ ಅದ ಪಗಾರ. ಇಲ್ಲ, ಯಾರು ಕೇಳ್ತದ ಅವ್ರಿಗೆ?
ಹೌದಲ್ರಿ. ಹ್ಮ್, ಹೌದು.
ಯಾರು ಯಾರು ಕೇಳ್ತಿಲ್ಲ.
ಹ್ಮ್.
ಇವ್ರು ಬಲ್ಲಿ ಬಂದ ತಕ್ಷಣ ಅವ್ರು ಶುರು ಮಾಡಿದ್ರು. ಎಲ್ಲಿ ಕುಂಚಾರಾಮ್ದಾಗ ಫಾರೆಸ್ಟ್ ಲ್ಯಾಂಡ್ ನಮ್ಮ ಬಡವ್ರ ಮಂದಿ ಮೂರು ಎಕರ್ ನಾಲ್ಕು ಎಕರ್ ಹೊಡಿತರು.
ಹ್ಮ್.
ಅವಾಗ ತಂದೆ ಐದೈದು ಐವತ್ತು ವರ್ಷದಿಂದ ನೂರು ವರ್ಷದಿಂದ ಹೊಡಿತಿದ್ರು ಅದು. ಅವ್ರ ಕಬ್ಜದಾಗಿತ್ತು.
ಹ್ಮ್.
ಫಾರೆಸ್ಟ್ದವ್ರು ಹೋಗ್ಬೇಕು, ವಾ- ಬರೇ ವಾಚ್ಮರ್ ವಾಚರ್ ಹೋಗಿ ಅಂಜಿಸ್ಬೇಕು.
ಹ್ಮ್.
ಐದ್ನೂರು ಅವಾಗ ಕಾಲದ ಐದ್ನೂರು ಒಂದ್ ಸಾವಿರ ತೊಗೊಂಡು ಹೋಗ್ಬೇಕು, ಹೊಡಿಬೇಕು.
ಹ್ಮ್.
ಇಲ್ಲ, ಇವ್ರಂದ್ರು ಖಾಲಿ ಮಾಡಿಸ್ಬೇಕು.
ಹ್ಮ್.
ಇವ್ರಂದ್ರು ಒಂದ್ ದಿವ್ಸ ಏ ಬರ್ರಿ ನಾ ಬರ್ತೀನಿ ಅಂತ. ಅವ್ರೆಲ್ಲರೂ ಕಾಲ್ ಮಾಡಿದ್ರೆ ಎಲ್ಲರೂ ರೈತರು ಬಂದರು. ಅವರೇ ನಾಗರ್ ಕುಂಟಿ ತೊಗೊಂಡು ಅವ್ರು ಸ್ವಂತ ನಾಗರ್ ಹೊಡೆದ್ರ ಅಲ್ಲಿ ಹೋಗಿ ಫಾರೆಸ್ಟ್ ಲ್ಯಾಂಡ್ದಾಗ ಯಾರು ಬರ್ತಾರೆ ಬರ್ರಿ ನಾ ಇರ್ತೀನಿ.
ಹ್ಮ್. ಹೌದಲ್ರಿ. ಓ, ಅಷ್ಟು ಧೈರ್ಯ.
ಅಷ್ಟು ಧೈರ್ಯ ಇಸ್ಕೊಟ್ರು ಅವ್ರು ಫಾರೆಸ್ಟ್
ಹೊಲಗಳು ಇಸ್ಕೊಟ್ರಿ ಅವರಿಗೆಲ್ಲ,
ಹಾ.
ಹೊಲ ಪೂರ ಇದು ಮಾಡಿದ್ರು.
ಕಬ್ಜಾ ಅವರಿಗೆ ಕಬ್ಜಾ ಮಾಡಿಸ್ಕೊಟ್ರು ಅವ್ರೆ ಹೋರಾಟಗಾರರು.
ಹ್ಮ್.
ಹಿಂಗ ಅವ್ರದ್ದು ಫ್ಯಾಕ್ಟ್ ಇದು.
ಹ್ಮ್.
ವೈಜನಾಥ್ ಪಾಟೀಲ್ದ ಭಾಳ ಶಕ್ತಿ.
ಹ್ಮ್.
ಅವ ನಮ್ಮ ಪಾಲಕ ನಮ್ಮ ಏರಿಯಾಕ ಜಯಪ್ರಕಾಶ್ ನಾರಾಯಣ ಅಪ್ಲೆ.
ಓಕೆ.
ಈ ಇವಾಗ just like J J P movement ಹೆಂಗ್ ಮಾಡಿದ್ರಲ್ಲ, ಇದು ವೈಜನಾಥ್ ಪಾಟೀಲ್ ಮೂವ್ಮೆಂಟ್.
ಹ್ಮ್.
ಇಲ್ಲಿ ಯಾವ ಪಾರ್ಟಿದಾಗ ಬಿ ಇಲ್ಲಿ ನಮ್ ನಮ್ಮ ತಾಲೂಕಾಗ್ಲಿ ನಾಲ್ಕೈದು ತಾಲೂಕದಾಗ ಎಲ್ಲಾ ಪಕ್ಷದಾಗ ಅವ್ರ ಫಾಲೋವರ್.
ಹ್ಮ್. ಹ್ಮ್. ಈ ಕರ್ನಾಟಕ ಸ್ಟೇಟ್ನಾಗ ಮತ್ತೆ ವೈಜ್ನಾಥ್ ಪಾಟೀಲ್ ಹರ ರೀ?
ಭಾಳ ಮುಷ್ಕಿಲ್ ಅದು.
ಹ್ಮ್.
ಸಿಗಲ್ಲ ಸರ್.
ಹಂಗ ಇದಲ್ಲಿಂದ ಮಾಡೋರು ಸುಮ್ಮನೆ ಶೋ ಪುಟ ಮಾಡ್ತಾರ.
ಇಲ್ಲ. ಹ್ಮ್.
ಇವರಿಗೆ ಮಜಾಕ್ ಮಾಡ್ತೀವ್ರಿ ಸರ್, ಜೋಕ್ ಮಾಡ್ತೀವಿ.
ಹ್ಮ್.
ಅವರು ಗುಲ್ಬರ್ಗದಾಗ ಅಲ್ಲಿ ಅವ್ರ ಮಿನಿಸ್ಟರ್ದಾಗ ನಮ್ಮ ಜೊತೆ ಇರ್ತೀವಲ್ಲ ನಾವು.
ಹ್ಮ್.
ಏ ಬಂದಪ್ಪ three seventy one three seventy one ಮುಖ್ಯಮಂತ್ರಿ ಆಗ್ತಾರೆ ನೋಡ್ರಿ.
Three seventy one. ಹ್ಮ್.
ಹಾಗೆ ಆ ಮನ್ ಮಜಾಕ್ ಮಾಡೋರು ಈಗ ಅವರೇ ಬೆನಿಫಿಟ್ ತಗೊಳತ್ತಾರ.
ಹೌದು.
ಈಗ ಅಪ್ರಿಸಿಯೇಟ್ ಮಾಡತ್ತಾರ ಏ ವೈಜನಾಥ್ ಪಾಟೀಲ್ ಅಂದ್ರೆ.
ಹ್ಮ್.
ಈಗ ತಕ್ಲೀಫ್ ಏನಾಗ್ಲತ್ತ, ಆ ಏನು ಹೋರಾಟ ಸಮಿತಿ ಮಾಡ್ಯಾರ ಅವ್ರ ಕಾಲದಿಂದ ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿ ಇವತ್ತು ಜೀವನ್ ಜೀವ ಜೀವಂತ ಅದ.
ಹ್ಮ್. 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 ಅದ.
ಅವ್ರಿಗೆ ಜೀವಂತ ಇಡಬೇಕು.
ಹ್ಮ್.
ಅದು ಯಾವ ಪಕ್ಷ ಪಕ್ಷಾತೀತ ಆಗಿ ಅದ.
ಹ್ಮ್.
ಆ ಜೀವಂತ ಅಂಥವ್ರ ಸಂಘಟನಾ ಜೀವಂತ ಇರ್ಬೇಕು. ಆ ಸಂಘಟನಾ ನಾವು ಸಿಗೋತಾರ ನಮ್ಮ ವಿಕ್ರಮ್ ಪಾಟೀಲೆ.
ಹ್ಮ್. ಹ್ಮ್.
ಈಗ ಅವ್ರ ತಂದೆ ಹೋಗಿದ್ಮೇಲೆ ತಂದೆ ಕಾಲದಾಗ ಏನಾರ ಎಲ್ಲಿ ತರ್ತಾರ, ಏನಾರ ಮಾಡ್ತಾರ, ಖರ್ಚು ಮಾಡ್ಲತ್ತಾರ.
ಹ್ಮ್.
ಇಲ್ಲಿ ಪೂರಾ ಹೈದರಾಬಾದ್ ಕರ್ನಾಟಕ ಅವ್ರು ಭೀ ಮೊನ್ನೆ ಬೀದರ್ ಮಾಡಿದ್ರು, ಕೊಪ್ಪಳ ಮಾಡಿದ್ರು, ಏನೇನೋ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್.
ಅಂಥವ್ರಿಗೆ ಭೀ ಶಕ್ತಿ ಕೊಡ್ಬೇಕಲ್ಲ.
ಹ್ಮ್.
ಎಲ್ಲ ಮಂದಿ ಶಕ್ತಿ ಕೊಟ್ಟು ಗೌರ್ಮೆಂಟ್ ಅಂಥವ್ರಿಗೆ ಇದು ಮಾಡಿ ಸರ್ಚ್ ಮಾಡಿ ಅಂಥವ್ರಿಗೆ ಏನಾರು ರಿವಾರ್ಡ್ ಕೊಡಬೇಕು, ಅವಾರ್ಡ್ ಕೊಡಬೇಕು.
ಹೌದು ಹೌದು.
ಅಂಥವ್ರಿಗೆ ಬಿಟ್ಬಿಟ್ಟಾರ, ಯಾರ್ಯಾರಿಗೆ ಕೊಡ್ತಾರ ಯಾರಿಗಿಲ್ಲ.
ಹ್ಮ್
ಇದೀಗ ಆ್ಯಕ್ಚುಲಿ ವಿಕ್ರಮ್ ಪಾಟೀಲ್ ಭಾಳ ಇದು ಒಳ್ಳೆ ಕೆಲಸ ಮಾಡ್ತದಾರ, ಅಂಥವ್ರಿಗೆ ಇದು ಮಾಡಲ್ಲ.
ಹ್ಮ್
ನಾವು ಅದೇ ಗೌರ್ಮೆಂಟ್ ಹೇಳ್ತೀವಿ, ಸೆವೆಂಟೀನ್ ಬರ್ಲಕ್ ಬರ್ತಾ ಇದೆ ಇದೇ ತಿಂಗಳದಾಗ ಸಿ ಎಂ ಬರ್ತಾರ, ಕ್ಯಾಬಿನೆಟ್ ಇಲ್ಲೇ ಅದ, ಅದು ಸ್ವಲ್ಪ ನೆನೆಸ್ಬೇಕು.
ಹ್ಮ್ ಹ್ಮ್
ನಾವು ಅಂತೀವಿ ಇಲ್ಲಿ ಅಲ್ಲಿ ನಮ್ಮ ಗುಲ್ಬರ್ಗಾದಾಗ ಡಿ ಸಿ ಆಫೀಸ್ ಬಂದು ಅವ್ರ ಸ್ಟ್ಯಾಚುನ ಮಾಡ್ಬೇಕಲ್ಲ ಮತ್ತೆ.
ಹ್ಮ್ ಹೌದು, ಅವ್ರಿಗೆ ಗೌರವ ಕೊಡ್ತಾ ಕೆಲಸನ ಮಾಡ್ಬೇಕಲ್ಲ.
ಅದಕ್ಕೇನಾದ ಅವ್ರ ಗೌರವ ಮಾ ಮರ್ತು ಬಿಡ್ತಾರೆ ಇಲ್ರಿ.
ಹ್ಮ್ ಹ್ಮ್
ಅವ್ರ ಸ್ಟ್ಯಾಚು ಮಾಡಿದಂತ ನಾವು ಕೆಲವು ಕೈ ಹೋರಾಟ ಮಾಡತ್ತೀವಿ, ಮೆಮೊರಂಡಮ್ ಕೊಡ್ತಾ ಇದ್ದೀವಿ, ಇನ್ನ ರಿಯಾಕ್ಷನ್ ಇಲ್ಲ.
ಹ್ಮ್ ಏನು ರಿಯಾಕ್ಷನ್ ಇಲ್ರಿ.
ಅಂತ ಕೆಲಸ ಮಾಡಿ ಅವರಿಗೆ ವಿಕ್ರಮ್ ಪಾಟೀಲ್ ಏನ್ ಮಾಡ್ಬೇಕು,
ಹ್ಮ್
ಅದಕ್ಕೆ ಒಂದು ಯಾವ್ದಾರ ಇತಿಹಾಸದಾಗ ಅವ್ರದ್ದು ಒಂದು ಹೆಸರು ಸೇರ್ಪಡೆ ಮಾಡಬೇಕು.
ರಿಜೆಕ್ಟ್ ಮಾಡ್ಬೇಕು. ಮಂದ್ ಮಂದಿ ಇಲ್ಲ, ಅವ್ರೇನ್ ಕೇಳತ್ತಾರ
ಹ್ಮ್
Vaijnath Patil ಅಂತಲೂ ಒಂದು ಇತಿಹಾಸದಾಗ ಇದ್ದು ಮುಂದಿನ ಜನ ಹುಡುಗರಿಗಾರ ಗೊತ್ತಾಗ್ತದೆ ಅಂತ ಹೋರಾಟಗಾರರು ಮಾಡ್ಯಾರ, ಅದ್ರಲ್ಲಿ ನಮ್ಗೊಂದು ಬೆನಿಫಿಟ್ ಸಿಗ್ಲತ್ತದ ಅಂತ ಅದ್ರ ಹೆಸರು ಮೆಮೊರಿಯಲ್ ಏನಾರ ಒಂದು ಇಡ್ಬೇಕು ಎಲ್ಲಾರ.
ಹಾಂ ಹ್ಮ್
ಒಂದು ಯಾವ್ದಕ್ಕಾರ ಅವ್ರ ಹೆಸರು ಇಡ್ಲಿ, ಒಂದು ಬಾರಿಯವ್ರು ಹೇಳಿದಪ್ಪ ಒಂದು ಸ್ಟ್ಯಾಚು ಮಾಡಲಿ, ಇಂಥವ್ರು ಇದ್ರ ಅಂತ ಬೇಕಂತ ಇರ್ಲಿಲ್ಲ ಅಂದ್ರೆ ಅವ್ರ ಇತಿಹಾಸದಾಗ ಇರ್ಲಿಲ್ಲ ಅಂದ್ರೆ ಯಾವುದೂ ಗೊತ್ತಾಗಲ್ಲ, ಯಾರು ಹೋರಾಟ ಮಾಡ್ಯಾರ ಬಂದು ಗೊತ್ತಾಗಲ್ಲ ಅದು.
ಹ್ಮ್
ಅದಕ್ಕೆ ಅವ್ರಿಗೆ ಅವ್ರು ಎಷ್ಟು ಹೋರಾಟಗಾರರು ಈ ಸೆವೆಂಟಿ ಫೈವ್ದಾಗೇನ ಎಮರ್ಜೆನ್ಸಿ ಜೈಲಿಗೆ ಹೋಗಿ ಬಂದ್ರು, ಅವ್ರು ಹೋಗಿ ಬಂದ್ರು ಜೈಲಿಗೆ, ನಾವರ ಏನೋ ಸಣ್ಣವ್ರು ಇದ್ದೇವೆ ಬಿಡು ಅಂತ ಟೈಮಿನಾಗ ಆ ಎಲೆಕ್ಷನ್ ಡಿಕ್ಲೇರ್ ಆಯ್ತದ. ಎಲೆಕ್ಷನ್ದಾಗ ಇವೆಲ್ಲ ನ್ಯಾಷನಲ್ ಲೀಡರ್ ಹೊಸ ಮಂದಿ ನಮ್ಮ ಚಿಂಚೋಳಿ ಬಂದರು.
ಹ್ಮ್
ರಾಜನಾಥ್ ಸಿಂಗ್, ರಾಜನಾರಾಯಣ್ ಅಂತಿದ್ರು, ಇಂದಿರಾ ಗಾಂಧಿ ಅವರಿದ್ದು, ಇವು ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ದು ಭಾಳ ಮಂದಿ ನ್ಯಾಷನಲ್ ಲೀಡರ್ಸ್ ಅಲ್ಲಿ ಇಲ್ಲಿ ಇಲ್ಲಿ ಚಿಂಚೋಳಿ ಬಂದು ಹೋಗ್ಯಾರ ಅವಾಗ.
ಏನಾರ ಇಲ್ಲೇ ಕೂತಿರು. ಹ್ಮ್
ಇಂದಿರಾ ಗಾಂಧಿ ಅವ್ರು ಇಲ್ಲಿ ಬಂದಿದ್ದಾರೆ, ಅಲ್ಲಿದ್ದರು.
ಹಾಂ, ಇನ್ನು ಇಂದಿರಾ ಗಾಂಧಿ ಬೇರೆ ತಲೆ ಬಂದರು.
ಹಾಂ
ಇನ್ನು ರಾಜನಾರಾಯಣ ಅಗ್ರಿಕಲ್ಚರ್ ಮಿನಿಸ್ಟರ್ ನೋಡ್ರಿ, ಎಲ್ಲ ಭಾಳ ಮಂದಿ,
ಇಲ್ಲ,
ಹ್ಮ್
ಚರಣ್ ಸಿಂಗ್ ಬಂದಿರು. ಅವಾಗ ಇದ್ದ ಲೀಡರ್ಗಳು ಹೊಸ ಮಂದಿ ಒಂದು ಎಂಟತ್ತು ಮಂದಿ ಲೀಡರ್ ಬಂದು ಹೋಗ್ಯಾರ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ವೈಜನಾಥ್ ಪಾಟೀಲ್ ಅವ್ರ ಸರಿ ಎಲ್ಲ ಲಿಂಕ್ ಇತ್ತು ಹುಡುಗ.
ಹ್ಮ್
ಅದನ್ನು ಕೂಡ ಅಂಥವ್ರಿಗೆ ಇವತ್ತು ನಾವು ನೆನಪು ಮರಿತಕ್ಕಂಥ ಸಂಗತಿ ಹೊಂಟದ ಇವತ್ತು. ಅದಕ್ಕೆ ಅವ್ರ ಹೆಸರು ಮರಿಬಾರ್ದು, ಏನಾರ ಒಂದು ಇಳಿಬೇಕೆಂಬ ಉದ್ದೇಶದಿಂದ ಪ್ರತಿಯೊಂದು ಸಲ ನಮ್ಮ ಈ ಗೌಡ್ರನು ಒಂದು ಪುಣ್ಯತಿಥಿ ಮಾಡ್ತಾರೆ, ಅಲ್ಲಿ ಒಂದು ಯಾರು ಗೆಸ್ಟ್ಗಳು ಕರ್ಸಿ ಮಾಡಿ ಹೇಳ್ತೇವೆ, ಅಂಥ ತಲೆನೂ ಕೂಡ ಹೇಳ್ತೇವೆ. ಅಥವಾ ಒಂದು ಯಾವ್ದಾರ ಒಂದು ಸರ್ಕಲ್ ಕಲಿ ಗುಲ್ಬರ್ಗದ ಮೆಮೋರಿಯಲ್ ಅಲ್ಲಿ ಯಾವ್ದಾರ ಒಂದು ಅವ್ರ ಹೆಸರ ಮ್ಯಾಗ ಏನಾರ ಒಂದು ಮಾಡಿ ಬಿಡ್ಬೇಕು, ಅದು ನೆನಪಿರ್ತದೆ. ವೈಜನಾಥ್ ಪಾಟೀಲ್ ಯಾರು ಅಂದ್ರು ಗೊತ್ತರ ಆಗ್ತದೆ, ಇಷ್ಟು ಹೋರಾಟ ಮಾಡಿದರು
right sir, right sir, right sir.
ಅವರು ಎ ಎಚ್ ಪಟೇಲ್ ಅವರೆಲ್ಲ ಹೇಳಿದ್ರು, ಏನಪ್ಪ ನಿಮ್ಗೆ ಏನಾರ ಡೆಪ್ಟಿ ಸಿ ಎಮ್ ಹಂಗೆ ಕೊಟ್ಟು ಬಿಟ್ಟು ಬರೀ ನೀವು ಹೈದರಾಬಾದ್ ಕರ್ನಾಟಕ ಬಂದೇ ಹೇಳ್ತೀರಿ, ಇಡೀ ಸ್ಟೇಟ್ದವ್ರು ಹೆಂಗೆ ಒಪ್ಕೋಬೇಕು ನಿಮ್ಗೆ?
ಹ್ಮ್
ಏ ನಮ್ಗೆ ಏನು ಬೇಕಾಗಿಲ್ಲ, ನಾ ಅದು ತ್ರೀ ಸೆವೆಂಟಿ ಒನ್ ಮಾಡಿ ಸಾಕು, Deputy C M ಬೇಕಾಗಿಲ್ಲ ಏನು.
okay okay. ಹ್ಮ್ ಅಂದಿದ್ರು.
ಹೌದು,
ಹ್ಮ್
ಸರ್.
ಈ ಮಾತು ಇಂಥ ಇದು ಅಲ್ಲ, ಇದು ಇದ್ರ ಬಗ್ಗೆ ಭಾಳ ಅವರು ಏನೇನೋ ತ್ಯಾಗ ಮಾಡ್ಯಾರ.
ಅದಕ್ಕೆ
ಹ್ಮ್
ಆ ತ್ಯಾಗ ಬಲಿ ಯಾರು ಭೀ ಇಲ್ಲ.
ಈಗ ದೇವೇಗೌಡ ಸಿ ಎಮ್ ಆದ್ನಲ್ಲ, ದೇವೇಗೌಡ ಸಿ ಎಮ್ ಆದಾಗ ಇವ್ರಿಗೆ ಒಂದು ಮೂರು ಪವರ್ಫುಲ್ ಮಿನಿಸ್ಟರ್ ಕೊಟ್ಟರು.
ಅದಕ್ಕೆ ನಾವು ಹೇಳ್ತೀವಿ ಈಗ.
ಹ್ಮ್
ಅದು ಒಂದು ಕೃಷ್ಣಾದಾಗ ತುಂಡು ಗುತ್ತಿಗೆದಾರಕ್ಕೆ ಬಂದಿದ್ದಕ್ಕೆ ಆ ಮಿನಿಸ್ಟರ್ ಬಿಟಾಕಿ ವಾಪಸ್ ಬಂದ್ಬಿಟ್ರು.
ಓಕೆ.
ಒಂದು ಮಿನಿಸ್ಟರ್ ಬೇಡ ಅಂದ್ರು.
ಹೆಗಡೆ ಹೆಗಡೆ ಇದ್ದಾಗನೂ ಮಿನಿಸ್ಟರ್ ಬಿಟ್ಟಿದ್ರು, ದೇವೇಗೌಡರ ಪೀರಿಯಡ್ದಾಗನು ಮಿನಿಸ್ಟರ್ ಬಿಟ್ಟು.
ಹಾಂ, ಮಿನಿಸ್ಟರ್ ತ್ಯಾಗ ಮಾಡಿ ಅಂತ ಆ ಮಿನಿಸ್ಟರ್ಗೂ ಆಚೆ ಮಾಡಿಲ್ಲ ಇವ್ರು.
ಹ್ಮ್
ನಮ್ಮ ಭಾಗಕ್ಕೆ ಒಂದು ಒಳ್ಳೇದಾಗ್ಬೇಕಂಬುದು ಒಂದೇ ತಲೆಗೆ ಅವ್ರ ಬಳಿ ಇತ್ತು ನೋಡ್ರಿ ಅದು ಹೋರಾಟಗಾರರು ಆ ರೀತಿ ಇದ್ರು.
ರೈಟ್.
ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಿತ್ರಶೇಖರ್ ಪಾಟೀಲ್.
ನಾನು ಒಂದು ಮೂವತ್ತು ವರ್ಷಗಳಿಂದ ವೈಜನಾಥ್ ಪಾಟೀಲ್ರವ್ರ ಜೊತೆ ಅವರ ಶಿಷ್ಯನಾಗಿ ಅವರ ಒಂದು ಗರಡಿಯಲ್ಲಿ ಬೆಳೆತಕ್ಕಂಥವನು ನಾನು.
ಹ್ಞೂ
ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ನನ್ನನ್ನು ತಾಲೂಕಾ ಯುವಜನತಾ ದಳದ ಅಧ್ಯಕ್ಷನಾಗಿ ಮಾಡಿದರು.
ಹ್ಞೂ ಹ್ಞೂ
ಅದಾದ ನಂತರ ಒಂದೆರಡು ವರ್ಷದಲ್ಲಿ ಇದು ಹೋರಾಟ ತೊಂಬತ್ನಾಲ್ಕು ಅವರು ಸಚಿವರಾಗಿದ್ದಾಗ ಹೈದರಾಬಾದ್ ಕರ್ನಾಟಕದ ಹೋರಾಟ ಸಮಿತಿ ತಾಲೂಕು ಅಧ್ಯಕ್ಷ ನನಗೆ ಮಾಡಿದ್ರು.
ಹ್ಞೂ ಹೋ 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 ಹಾಂ
ತಾಲೂಕು ಅಧ್ಯಕ್ಷನು ನಮ್ಗೆ ಎಲ್ಲ ಕರ್ಕೊಂಡು ಹೋಗ್ತೀರಿ ನನಗೂ ಹೈದರಾಬಾದ್ಗೂ. ಅಲ್ಲಿ ಪ್ರೆಸ್ ಕ್ಲಬ್ದಾಗ ಒಂದು ದೊಡ್ಡ ಕಾರ್ಯಕ್ರಮ ಇತ್ತು, ಅಲ್ಲಿ ಭಾಷಣ ಮಾಡಿದೆ.
ಹ್ಞೂ
ಇಲ್ಲ ಇಲ್ಲ ನೀವು ತಾಲೂಕು ಅಧ್ಯಕ್ಷ ನೀವೇ ಆಗಬೇಕು.
ಏನು ಸರ್ ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿ ಎದ್ರ ಸಲಕ್ಕೆ ಹಾಕಿ ಸ್ಥಾಪನೆ ಮಾಡಿದ್ರು?
ಅದೇ ಇದು ನಮ್ಮ ಭಾಗಕ್ಕೆ ಮಲತಾಯಿ ಧೋರಣೆ ಸರ್ಕಾರ
ಈ ತ್ರೀ ಸೆವೆಂಟಿ ಒನ್ ಸಂಬಂಧ ಮಾಡಿದ್ದ ಅದು
ತ್ರೀ ಸೆವೆಂಟಿ ಒನ್ಕಿಂತ ಒಂದು ಮೊದಲು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸನ್ಮಾನ್ಯ ವೈಜನಾಥ್ ಪಾಟೀಲರು
ಮೊದಲು ಮಾಡಿದ್ದು. ಹಾಂ ಹ್ಞೂ ಏನು ಉದ್ದೇಶ ಇಟ್ಕೊಂಡು ಸ್ಥಾಪನೆ ಮಾಡಿದ್ರು?
ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆಗಿದ್ದಾಗ ಸಚಿವರಾಗಿದ್ದರು
ಹೌದು, ರೈಟ್ ಸರ್.
ಸಚಿವರಾಗಿದ್ದರು ಅವರು ವಿಧಾನ ಪರಿಷತ್ ಸದಸ್ಯರ ಆಗಿ ಸಚಿವರಾಗಿದ್ದರು.
ಹ್ಞೂ ಹ್ಞೂ ಸಚಿವರು ಇದ್ದಾಗೆ ಇದು ಸ್ಥಾಪನೆ ಮಾಡಿದ್ರು.
ಸ ಸಚಿವರಾಗಿದ್ದಾಗ ಹೈದರಾಬಾದ್ ಕರ್ನಾಟಕ ಈ ಭಾಗಕ್ಕೆ ಮಲತಾಯಿ ಧೋರಣೆ ಏನೋ ಒಂದು ವಿಷಯದ ಸಲುವಾಗಿ ಮಲತಾಯಿ ಧೋರಣೆ ತಗೊಳ್ತಾ ಇದೆ ಸರ್ಕಾರ, ಸರ್ಕಾರದ ಒಳಗಿದ್ನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂಥೇಳಿ ಸಚಿವ ಒಂದು ಸಂಪುಟದಲ್ಲಿ ಅಲ್ಲಿ ಧ್ವನಿ ಎತ್ತಿದರು.
ಹ್ಞೂ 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 ಹ್ಞೂ
ಅವಾಗ ಅಂದರು ನೀವು ಒಳಗಿದ್ದು ಮಾತಾಡಬಾರ್ದು ಹೊರಗಿದ್ದು ಅಂದ್ರೆ ಅವತ್ತೇ ರಾಜೀನಾಮೆ ಕೊಟ್ಟು
ಓ ನಮ್ಮ ಭಾಗ
ಹಾಂ ಸಚಿವ ಸ್ಥಾನಕ್ಕೆ ಅವತ್ತೇ ರಾ ನಮ್ಮ ಭಾಗಕ್ಕೆ ಮಲತಾಯಿ ಧೋರಣೆ ತೋರ್ತಾ ಇದ್ದಾರೆ ಅಂತೇಳಿ ಮೊದಲಿಂದ ಇದು ಎಂಬತ್ತು ಐದರಾಗಿನ ಮಾತಿದು
ನ್ಯಾಯ ಕೊಡ್ಬೇಕಂತೇಳಿ ಈ ತ್ರೀ ಸೆವೆಂಟಿ ಒನ್ಕಿನ ಮೊದಲಿಂದ ಸರ್ ಸರ್ ಸಚಿವ ಸ್ಥಾನ ತ್ಯಾಗ ಮಾಡಿದ್ರು ಹೈದರಾಬಾದ್ ಕರ್ನಾಟಕ ಈ ಜನರ ಸಲುವಾಗಿ.
ತ್ಯಾಗ ಮಾಡಿದ್ರು ಹೈದರಾಬಾದ್ ಕರ್ನಾಟಕ ಆ ಈ ಜನರ ಸಲುವಾಗಿ ಸರ್ಕಾರ ಮಲತಾಯಿ ಧೋರಣೆ ತೋರ್ತಾ ಇದೆ ಅಂಥೇಳಿ ಸಚಿವ ಸ್ಥಾನನೇ ತ್ಯಾಗ ಮಾಡಿದ್ರು.
ಓ
ಅವರು ತೋಟಗಾರಿಕೆ ಸಚಿವರಾಗಿದ್ದರು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ.
ಹಾಂ
ಅದು ಆದ ನಂತರ ಹಾಂ ಹಾಂ ವಿರಳ ಹಾಂ ಹೇಗಿರ ಹೌದು ಹ್ಞೂ ಬಿಟ್ಟು ಬಂದರು ಬಿಟ್ಟು ಬಂದರು.
ಸರ್, ಮಿನಿಸ್ಟರ್ ಪೋಸ್ಟ್ ಸಿಗದೇ ಭಾಳ ವಿರಳ. ಅದ್ರಾಗ ಹೆಗಡೆ ಅವ್ರ ಪೀರಿಯಡ್ದಾಗ ಸಿಕ್ಕಿದ್ದು ಬಿಟ್ಟು ಬಂದರು.
ಈ ಭಾಗಕ್ಕೆ ಮಲತಾಯಿ ಧೋರಣೆ ಅನ್ಯಾಯ ಮಾಡ್ತಾ ಇದ್ದಾರೆ ಸರ, ಆ ಭಾಗಕ್ಕೆ ಹೆಚ್ಚಿನ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ನಮ್ಮ ಭಾಗಕ್ಕೆ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ ಅವಾಗೆ
ಹ್ಞೂ
ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು.
ಓಹೋ ಹೋ
ಕೊಟ್ಟು ಇದ್ರ ಬಗ್ಗೆ ಸ್ಟಡಿ ಮಾಡಿದ್ರು. ಅವಾಗಿಂದ ಇದು ಎಂಬತ್ತೈದರಿಂದ ಅವರು ತೊಂಬತ್ನಾಲ್ಕರ ಚುನಾವಣೆಯಲ್ಲಿ ಮತ್ತೆ ಗೆದ್ದರು.
ಹಾಂ
ಎಂಬತ್ತೊಂಬತ್ತನೇ ಚುನಾವಣೆಯಲ್ಲಿ ಅಲ್ಪ ಮತಗಳಿಂದ ಸೋತರು.
ಹ್ಞೂ
ಸನ್ಮಾನ್ಯ ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿ ಆದರು ಅವಾಗ.
ಹ್ಞೂ ಹ್ಞೂ
ಅದಾದ ನಂತರ ತೊಂಬತ್ನಾಲ್ಕರಲ್ಲಿ ಮತ್ತೆ ನಲ್ವತ್ತು ಸಾವಿರ ಮತಗಳ ಅಂತರದಿಂದ ಗೆದ್ದರು.
ಗೆದ್ರು. ಹ್ಞೂ ಎಮ್ ಎಲ್ ಎ ಆದರು ಚಿಂಚೋ ಚಿಂಚೋಳಿ ಕ್ಷೇತ್ರದಿಂದ.
ನಲ್ವತ್ತು ಸಾವಿರ ಮತಗಳು ಎಮ್ ಎಲ್ ಎ ಆದರು ಆ ಚಿಂಚೋಳಿ ಕ್ಷೇತ್ರದಿಂದ.
ಹ್ಞೂ
ಅವಾಗ ಸನ್ಮಾನ್ಯ ಎಚ್ ಡಿ ದೇವೇಗೌಡರ ಮಂತ್ರಿಮಂಡಲದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಇವರು ನಗರಾಭಿವೃದ್ಧಿ ಸಚಿವರು, ಎಚ್ ಕೆ ಡಿ ಬಿ ಮತ್ತು ಕಾಡಾ ಇವೆಲ್ಲ ಅನೇಕ ಮತ್ತು ಮಂತ್ರಿಗಳಾದರು ತೊಂಬತ್ನಾಲ್ಕರಲ್ಲಿ.
ಹ್ಞೂ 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 ಮತ್ತು ಮಿನಿಸ್ಟರ್ ಆದರು. ಈಗ ಸರ್, ಈಗ ಹೆಗಡೆ ಅವ್ರ ಪೀರಿಯಡ್ದಾಗ ಏನು ರಾಜೀನಾಮೆ ಕೊಟ್ಟು ಬಂದರು, ಅದು ಆದ್ಮೇಲೆ ಎಮ್ ಎಲ್ ಎ ಆಗೋದಕ್ಕಿಂತ ಮುಂಚೆ ಅಂದ್ ಮತ್ತು second time M L A ಆಗೋದಕ್ಕಿಂತ ಮುಂಚೆ ಮಾಡಿರ್ತಕ್ಕಂಥ ಕೆಲಸಗಳು ಏನೇನು
ಹ್ಞೂ ಹಾಂ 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 ಅವರು ಅದೇ ರಾಜೀನಾಮೆ ಕೊಟ್ಟರು.
ಅಂದ್ರೆ ರಾಜೀನಾಮೆ ಕೊಟ್ಟು ಬಂದ್ರು ಅವರು, ಕೊಟ್ಟ ಮೇಲೆ ಯಾವ ರೀತಿಯಲ್ಲಿ ಹೋರಾಟಗಳು ರೂಪುರೇಷೆ ಮಾಡ್ಕೊಂಡ್ರು?
ಹಾಂ ಇದ್ರ ಬಗ್ಗೆ ಪ್ರತಿಯೊಂದಲ್ಲ ಅದ್ರ ಬಗ್ಗೆ ಸ್ಟಡಿ ಮಾಡಿ ನಮ್ಮ ಭಾಗಕ್ಕೆ ಯಾವ ರೀತಿ ಈ ಇವತ್ತು ವೃತ್ತಿಪರ ಶಿಕ್ಷಣಗಳಲ್ಲಿ ಇವತ್ತು ನಮ್ಮಲ್ಲಿ ಯೂನಿವರ್ಸಿಟಿ ಆಯಿತು.
ಹ್ಮ್.
ಹತ್ತೊಂಬತ್ತು ನೂರ ಎಂಬತ್ತೆರಡು ಎಂಬತ್ಮೂರಲ್ಲಿ ನಮ್ಮಲ್ಲಿ ಯೂನಿವರ್ಸಿಟಿ ಆಯ್ತು ಗುಲ್ಬರ್ಗದ್ದು.
ಹ್ಮ್ ಗುಲ್ಬರ್ಗದ. ಹ್ಮ್.
ಆ ಯೂನಿವರ್ಸಿಟಿಗೆ ನಮ್ಮ ಭಾಗದ ಒಬ್ಬರು ನಿಡಗುಂದ ಹುಡುಗ ರ್ಯಾಂಕ್ ಬಂದ, ಒಂದು ಅರವತ್ತೈದು ಪರ್ಸೆಂಟ್ ರ್ಯಾಂಕ್ ಬಂದ್ರೆ ಅರವತ್ತೈದು ಪರ್ಸೆಂಟ್.
ಹ್ಮ್. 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 ಹ್ಮ್.
ಈ ಮೈಸೂರು ಯೂನಿವರ್ಸಿಟಿಯಲ್ಲಿ ರ್ಯಾಂಕ್ ಬಂದ್ರೆ ಎಂಬತ್ತೈದು ಎಂಬತ್ತೊಂಬತ್ತು ಪರ್ಸೆಂಟ್.
ಓ, ಅಷ್ಟು ವೇರಿಯೇಷನ್.
ನಾವು ಯಾವುದೇ ಒಂದು ಪೋಸ್ಟಿಗೆ ಕಾಲ್ಫಾರ್ ಆದಾಗ ಹಾಕರ ಆ ಮೆರಿಟ್ ಸ್ಟೇಟ್ ಮೆರಿಟ್ದಾಗ ನಾವು ಕೌಂಟೇ ಆಗ್ತಿದ್ದಿಲ್ಲ, ಕೌಂಟೇ ಆಗ್ತಿದ್ದಿಲ್ಲ.
ನಾವು ಕೌಂಟ್ ಆಗ್ತಿದಿಲ್ಲ. ಹ್ಮ್ ಅವರೇ ಕೌಂಟ್ ಆಗ್ತಿದ್ರು.
ಇವೆಲ್ಲ ಅವರೇ ಕೌಂಟ್ ಆಗ್ತಿರು.
ಹ್ಮ್.
ನಮ್ಮಲ್ಲಿ ರ್ಯಾಂಕ್ ಬಂದಿದ್ದ ಸ್ಟೂಡೆಂಟಿಗೆ ಇಂಟರ್ವ್ಯೂಗೆ ಬಂದಿದ್ದಿಲ್ಲ ಅಂತದ್ದು.
ಹ್ಮ್ ಹ್ಮ್ ಹ್ಮ್.
ಸ್ಟೇಟ್ ಲೆವೆಲ್ದಾಗ ನಾವು ನಮ್ಮಲ್ಲಿ ರ್ಯಾಂಕ್ ಬಂದಿದ್ದ ಹುಡುಗ ಇಂಟರ್ವ್ಯೂ ಬಂದಿದ್ದಿಲ್ಲ. ಅದೆಲ್ಲ ಸ್ಟಡಿ ಮಾಡಿ ಯಾಕೆ ನಮ್ಮಲ್ಲೇ ವೃತ್ತಿಪರ ಶಿಕ್ಷಣಗಳಲ್ಲಿ ಮತ್ತು ನೌಕರಿಗಳಲ್ಲಿ ಮತ್ತು ಅಭಿವೃದ್ಧಿಯಲ್ಲಿ ಅವಾಗೆ ಅದು ಯಾಕೆ ನಮ್ಮಲ್ಲಿ ಮುನ್ನೂರ ಎಪ್ಪತ್ತೊಂದು ನಮ್ಮ ಭಾಗಕ್ಕೆ ವಿಶೇಷ ಸ್ಥಾನಮಾನ ಕೊಡ್ಬೇಕಂತೇಳಿ ಅಂದರು.
ಹ್ಮ್. ಹ್ಮ್. ಹ್ಮ್.
ವಿಶೇಷ ಸ್ಥಾನಮಾನ ಕೊಡಬೇಕು.
ಹ್ಮ್.
ಯಾಕೆ ಯಾವ ರೀತಿ ನಿಜಾಮನ ಆಡಳಿತದಲ್ಲಿ ಇದ್ದಂಥ ಈ ವಿದರ್ಭ ಮತ್ತು ತೆಲಂಗಾಣ ಮತ್ತು ಇದು ಹೈದರಾಬಾದ್ ಕರ್ನಾಟಕ ಅವ್ರಿಗೆ ಕೊಟ್ಟಿರ್ಯಾಕ ನಮಗೆ ಕೊಟ್ಟಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿನ ಸರ್ಕಾರ ಅವ್ರಿಗೆ ಕೊಟ್ಟಿದೆ, ಮಹಾರಾಷ್ಟ್ರ ಸರ್ಕಾರ ಅವ್ರಿಗೆ ಕೊಟ್ಟಿದೆ.
ಹ್ಮ್.
ಆದರೆ ಕರ್ನಾಟಕ ಸರ್ಕಾರ ನಮ್ಮಲ್ಲಿ ಯಾಕೆ ಕೊಟ್ಟಿಲ್ಲ? ಮೊದಲ ಎಲ್ಲ ಅನೇಕ ರಾಜಕೀಯ ಧುರೀಣರು ಆಗ ಹೋದ್ರು ಅವ್ರ ಬಳಿ ಯಾವುದೋ ಇಚ್ಛಾ ಕೊರತೆ ಇತ್ತು ಈ ಭಾಗದ ಬಗ್ಗೆ, ಅಷ್ಟು ಯಾರೂ ಅದ್ರ ಬಗ್ಗೆ ಇದಿಲ್ಲ.
ಹ್ಮ್. ಬರಲಿ. ಹ್ಮ್.
ನೀವು ಅಂದಂಗೆ ಇದು ಬ ಬರುವ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಇದಕ್ಕೆ ತ್ರೀ ಸೆವೆಂಟಿ ಒನ್ ಹೋರಾಟಕ್ಕೆ ಇದು ಜನರ ಬಳಿ ಇವತ್ತು ಒಂದು ಎಲ್ಲ ನಮ್ಮದು ಹೈದರಾಬಾದ್ ಕರ್ನಾಟಕದಲ್ಲಿ ಮೆಡಿಕಲ್ ಸೀಟು ಒಂದು ಎಂಬತ್ತು ತೊಂಬತ್ತು ಸೀಟ್ ಸಿಗ್ತೇವೆ.
ಹ್ಮ್. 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 ಹ್ಮ್.
ಈಗ ಪ್ರತಿ ವರ್ಷ ಆರುನೂರರಿಂದ ಏಳ್ನೂರು ಮೆಡಿಕಲ್ ಸೀಟ್ಸ್ ನಮ್ಮ ಭಾಗಕ್ಕೆ ಸಿಗ್ತವೆ.
ಸಿಗ್ತಾ ಇದೆ.
ಇವತ್ತು ಉದಾಹರಣೆಗಾಗಿ ನನ್ನ ಮಗನೇ ಇವತ್ತು ಮೆಡಿಕಲ್ ಮುಗೀತೀಗ ಇನ್ನೊಂದು ಒಂದು ತಿಂಗಳಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದು ಇಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕೊಡಬೇಕು ನಮ್ಮ ಕಾಲೇಜುಗಳಲ್ಲಿ. ಇಡೀ ಕರ್ನಾಟಕದ ಪ್ರತಿಯೊಂದು ಕಾಲೇಜಿನಲ್ಲಿ ಎಂಟು ಪರ್ಸೆಂಟ್ ಕೊಡ್ಬೇಕಂತ. ಇವತ್ತು ಅವ್ರು ಕಳ್ಕೊಂಡಿದ್ದೇವೆ ಅಂತ ನಮಗೇನೂ ಅನಿಸ್ತಾ ಇಲ್ಲ.
ಹ್ಮ್.
ಇವತ್ತು ಅವ್ರು ಮಾಡಿದಂಥದ್ದು ಇನ್ನೂ ಈಗಿಲ್ಲ. ಇನ್ನೂ ಹೆಂಗೆ ಈ ಭಾಗಕ್ಕೆ ವೈಜನಾಥ್ ಪಾಟೀಲ್ ಮಾಡಿದಂಥ ಈ ಕೊಡುಗೆ ಮುಂದಿನ ಪೀಳಿಗೆ ಪ್ರತಿಯೊಬ್ಬರು ಮನೆ ಮನೆಗೂ ಅವ್ರದ್ದು ಒಂದು ಫೋಟೋ ಇಟ್ಟು ಅವ್ರು ಪೂಜೆ ಮಾಡಿದ್ರು ನಮ್ದು ಯಾರ್ದು ತಪ್ಪಿಲ್ಲ.
ಹ್ಮ್. Right sir, ಧನ್ಯವಾದ sir, thank you.
Okay sir, thank you.